ಪರಿಚಯ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಪ್ರಖ್ಯಾತ ತ್ರಿವೇಣಿ ಸಂಗಮದ ಬಗ್ಗೆ ಮಾತಾಡೋಣ. ಇದು ಭಾರತೀಯ ಪುರಾಣಗಳಲ್ಲಿ ಮತ್ತು ಧಾರ್ಮಿಕ ಜೀವನದಲ್ಲಿ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಈ ವಿಡಿಯೋದಲ್ಲಿ ತ್ರಿವೇಣಿ ಸಂಗಮದ ಐತಿಹಾಸಿಕ ಮಹತ್ವ, ಪುರಾಣದ ಕಥೆಗಳು, ಆಧ್ಯಾತ್ಮಿಕ ಮಹತ್ವ ಮತ್ತು ಅಜ್ಞಾತ ಸತ್ಯಗಳ ಬಗ್ಗೆ ತಿಳಿಯಿರಿ. ತ್ರಿವೇಣಿ ಸಂಗಮ ಎಲ್ಲಿ ಇದೆ? ತ್ರಿವೇಣಿ ಸಂಗಮ ಉತ್ತರ ಭಾರತದ prayagraj, ಹಳೆಯ ಹೆಸರು ಅಲಹಾಬಾದ್ನಲ್ಲಿ ಇದೆ. ಇಲ್ಲಿ ಮೂರು ಪವಿತ್ರ ನದಿಗಳು, ಗಂಗಾ, ಯಮುನಾ ಮತ್ತು ಪೌರಾಣಿಕ ಸರಸ್ವತಿ ಒಂದಾಗಿ ಸೇರುತ್ತವೆ. ಗಂಗಾ ಶುದ್ಧತೆಗೆ, ಯಮುನಾ ಪ್ರೀತಿ ಮತ್ತು ಸಮೃದ್ಧಿಗೆ ಮತ್ತು ಸರಸ್ವತಿ ಜ್ಞಾನಕ್ಕೆ ಪ್ರತೀಕವಾಗಿದೆ. ಪುರಾಣದ ಕಥೆ. ಈ ಸ್ಥಳವನ್ನು ಪವಿತ್ರವೆಂದು ಪರಿಗಣಿಸುವುದಕ್ಕೆ ಪ್ರಮುಖ ಪುರಾಣದ ಕಥೆಯಿದೆ. ಸಮುದ್ರ ಮಂಥನದ ವೇಳೆ ದೇವತೆಗಳು ಮತ್ತು ದಾನವಗಳು ಅಮೃತಕ್ಕಾಗಿ ಹೋರಾಡಿದರು. ಅಮೃತದ ಹನಿಗಳು ನಾಲ್ಕು ಸ್ಥಳಗಳಲ್ಲಿ ಬಿದ್ದವು: prayagraj, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ತ್ರಿವೇಣಿ ಸಂಗಮ ಈ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಆಧ್ಯಾತ್ಮಿಕ ಮಹತ್ವ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ತೊಳೆದು ಹೋಗುತ್ತವೆ ಎಂದು ನಂಬಲಾಗಿದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳ ಇಲ್ಲಿ ನಡೆಯುತ್ತದೆ. ಇದು ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮಾರಂಭ. ತೀರ್ಥಯಾತ್ರಿಕರು ಇಲ್ಲಿ ಗಂಗಾ ಮತ್ತು ಯಮುನಾ ನದಿಗಳಲ್ಲಿ ಸ್ನಾನ ಮಾಡಿ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ನಂಬುತ್ತಾರೆ. ಅಜ್ಞಾತ ಸಂಗತಿಗಳು. ಅದೃಶ್ಯ ಸರಸ್ವತಿ ನದಿ. ಸರಸ್ವತಿ ನದಿ ಪೌರಾಣಿಕವಾಗಿದೆ ಮತ್ತು ಪ್ರಸ್ತುತ ದೃಶ್ಯಾವಳಿ ಇಲ್ಲ. ವೈಜ್ಞಾನಿಕ ಅನುಮಾನಗಳು ಇರುವುದು, ಆದರೆ ಪುರಾಣದ ಪ್ರಕಾರ ಅದು ಧಾರ್ಮಿಕ ಶಕ್ತಿಯನ್ನು ಮತ್ತು ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಸಂಗಮದ ನೀರಿನ ಬಣ್ಣ. ತ್ರಿವೇಣಿ ಸಂಗಮದಲ್ಲಿ ಗಂಗೆಯು ಸ್ವಚ್ಛ ಬಿಳಿ ಬಣ್ಣ ಹೊಂದಿದ್ದು, ಯಮುನೆಯು ಹಸಿರು ನೀಲಿ ಬಣ್ಣ ಹೊಂದಿದೆ. ಸರಸ್ವತಿಯು ಅದೃಶ್ಯವಾದರೂ ಆಧ್ಯಾತ್ಮಿಕ ಶಕ್ತಿ ಹರಡುತ್ತದೆ ಎಂದು ನಂಬಲಾಗುತ್ತದೆ. ಗಂಗಾ ಆರತಿ. ಪ್ರತಿದಿನ ಸಂಜೆ ಗಂಗಾ ನದಿಯಲ್ಲಿ ಆರತಿ ನಡೆಯುತ್ತದೆ. ಇದು ತೀರ್ಥಯಾತ್ರಿಕರನ್ನು ಆಕರ್ಷಿಸುತ್ತದೆ. ಕುಂಭಮೇಳದ ಅಜ್ಞಾತ ಬಗೆ. ತ್ರಿವೇಣಿ ಸಂಗಮದಲ್ಲಿ ನಡೆಯುವ ಕುಂಭಮೇಳ ಯುನೆಸ್ಕೋ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿದೆ. ಪ್ರತಿಯೊಬ್ಬರೂ ಭೇಟಿಯಾಗಿ ನೋಡಬೇಕಾದ ಸ್ಥಳಗಳು. ತ್ರಿವೇಣಿ ಸಂಗಮಕ್ಕೆ ಹೋದಾಗ ನೀವು ಈ ಸ್ಥಳಗಳನ್ನು ತಪ್ಪದೇ ನೋಡಬೇಕು. ಅಕ್ಷಯವಟ. ಪುರಾಣದ ಪ್ರಕಾರ ಈ ಮರ ಅಮೃತದ ಶಕ್ತಿಯನ್ನು ಹೊಂದಿದೆ. ಅಲಹಾಬಾದ್ ಕೋಟೆ, ಮೊಘಲ್ ಚಕ್ರವರ್ತಿ ಅಕ್ಬರ್ ಕಟ್ಟಿಸಿದ ಐತಿಹಾಸಿಕ ಕಟ್ಟಡ. ಹನುಮಾನ್ ಮಂದಿರ. ತ್ರಿವೇಣಿ ಸಂಗಮದ ಹತ್ತಿರದ ಹನುಮಾನ್ ಮಂದಿರ ವಿಶೇಷವಾಗಿದೆ. ಸ್ನೇಹಿತರೆ, ತ್ರಿವೇಣಿ ಸಂಗಮವು ಕೇವಲ ತೀರ್ಥಕ್ಷೇತ್ರವಲ್ಲ, ಅದು ಭಾರತೀಯ ಸಂಸ್ಕೃತಿಯ ಐಕ್ಯತೆಯ ಪ್ರತೀಕ. ನೀವು ಈ ಪವಿತ್ರ ಸ್ಥಳವನ್ನು ಖಂಡಿತವಾಗಿ ಭೇಟಿ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.